ಸರ್.
ಏನು ಇಷ್ಟ ಆಯ್ತು ಫಿಲಮಲ್ಲಿ?
ಸ್ಟೋರಿ, ಪ್ರಮೋದ್ ಶೆಟ್ಟಿ ಅವ್ರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ಬೇರೆ ಎಲ್ಲ ಬೇರೆ ಕ್ಯಾರೆಕ್ಟರ್ಗಳೆಲ್ಲ ಹೆಂಗಿದೆ?
ಬೇರೆ ಕ್ಯಾರೆಕ್ಟ್ರು ಎಲ್ಲರದ್ದು ಚೆನ್ನಾಗಿದೆ ಆ್ಯಕ್ಚುಲಿ.
ಕ್ಲೈಮ್ಯಾಕ್ಸ್ ಎಲ್ಲ ಹೆಂಗ ಸರ್, ಥ್ರಿಲ್ಲಿಂಗ್ ಆಗಿದೆಯಾ?
ಕ್ಲೈಮ್ಯಾಕ್ಸ್ ಸಸ್ಪೆನ್ಸ್ ಹಾಕಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಸರ್, ಹೆಂಗಿದೆ ಪಿಕ್ಚರು?
ಸರ್, ಸಿನಿಮಾ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ಗ್ರಾಮೀಣ ಸೊಬಗಲ್ಲಿ ಭಾಳ ಸುಂದರವಾಗಿ ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿದೆ ಸರ್.
ಏನು ಏನು ಇಷ್ಟ ಆಯ್ತು ಸರ್ ಪಿಕ್ಚರಲ್ಲಿ?
ಸಸ್ಪೆನ್ಸ್ ಸಖತ್ತಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಸರ್, ಹೆಂಗಿದೆ?
ತುಂಬ ಚೆನ್ನಾಗಿದೆ. ಹಳ್ಳಿ ಸೊಗಡು. ಲೋಕೇಶ್ ಗೌಡರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಪ್ರಮೋದ್ ಶೆಟ್ಟಿ ಅವರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫಿಲಮು, ನೋಡ್ಬೋದು.
ಹಳ್ಳಿ ಹಳ್ಳಿ ಸ್ಟೋರಿ ಲವ್ ಫಿಲಮ್ ಚೆನ್ನಾಗಿದೆ. ಲೋಕಿ ಅಂತವರು ಹೀರೋ ಅವರಲ್ಲ, ಅವರು ಫಿಲಮ್ ಮಾಡಿದ್ದಾರೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಸಾರಿ ನೋಡಬೇಕು ಅಂತ ಆಸೆ.
ಕೊನೆ ತನಕ ಗೊತ್ತಾಗತ್ತಾ ಯಾರು?
ಹಾಂ, ಚೆನ್ನಾಗಿದೆ. ಲಾಸ್ಟಲ್ಲಿ ಎಂಡಲ್ಲಿ ಫೈನ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು.
ಹೆಂಗಿದೆ ಪಿಕ್ಚರು?
ತುಳು.
ಹೆಂಗಿದೆ ಪಿಕ್ಚರು? ಹೆಂಗಿದೆ ಅಣ್ಣ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಇಷ್ಟ ಚೆನ್ನಾಗಿದೆ.
ಆಕ್ಟಿಂಗ್ ಚೆನ್ನಾಗಿ ಮಾಡಿದಾರಾ?
ಹಾ, ಮಾಡಿದ್ರು, ಚೆನ್ನಾಗಿದೆ.
ಸೂಪರ್ ಸರ್, ಫುಲ್ಲು ಹಳ್ಳಿ ಸ್ಟೋರಿ ಥರ.
ಏನು ಇಷ್ಟ ಆಯ್ತು?
ತಿರ್ಗಾ ಅದು ಸೀನ್ಸ್ ಎಲ್ಲ ಸೂಪರ್ ಆಗಿದೆ. ತಿರ್ಗಾ ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ. ಎಲ್ಲ ಫಿಲಿಮ್ ಆರಾಮಾಗಿ ಕಣ್ಮುಚ್ಕೊಂಡು ಚೆನ್ನಾಗಿದೆ, ಆರಾಮಾಗಿ ನೋಡ್ಬೋದು. ತುಂಬ ಚೆನ್ನಾಗಿದೆ.
ಸಾಂಗ್ಸ್ ಎಲ್ಲ ಹೆಂಗಿದೆ?
ಸಾಂಗ್ಸ್ ಎಲ್ಲ ಫಸ್ಟ್ ಚೆನ್ನಾಗಿದೆ, ಸಾಂಗ್ಸ್ ಏನು ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ತನಕ ಗೊತ್ತಾಗುತ್ತಾ ಯಾರು ಅಂತ? ಟ್ವಿಸ್ಟ್ ಎಲ್ಲ ಹೆಂಗಿದೆ?
ಅದೇ ಸಸ್ಪೆನ್ಸ್ ಸಖತ್ತಾಗಿ ಲಾಸ್ಟ್ ಗಂಟ ತೊಗೊಂಡೋಗಿದ್ದಾರೆ ಫಿಲಿಮು. ನಮಗೆ ಆಶ್ಚರ್ಯ ಆಯಿತು ಕ್ಲೈಮ್ಯಾಕ್ಸ್ ಈ ಥರ ಇರುತ್ತೆ ಅಂತ. ತುಂಬ ಚೆನ್ನಾಗಿದೆ.
ಪ್ರಮೋದ್ ಶೆಟ್ಟಿ ಸರ್ ಸಿನಿಮಾ ಏನು ಇಷ್ಟ ಆಯ್ತು ಸರ್ ನಿಮಗೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಲಾಸ್ಟ್ ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಯಿತು. ಪಾರ್ಟ್ ಟು ಬರುವ ಚಾನ್ಸಸ್ ಇದೆ. ಚೆನ್ನಾಗಿದೆ.
ಪ್ರಮೋದ್ ಶೆಟ್ಟಿ ಹೇಗೆ ಮಾಡಿದ್ದಾರೆ?
ಪೊಲೀಸ್ ಪಾತ್ರ ಚೆನ್ನಾಗಿ ಮಾಡಿದ್ದಾರೆ ಸರ್, ಸೂಪರ್ ಮಾಡಿದ್ದಾರೆ.
ಹೆಂಗ್ ಮಾಡಿದ್ದಾರೆ ಅವರು? ಹೀರೋಯಿನ್ಸ್ ಎಲ್ಲ ಸರ್, ಹೀರೋಯಿನ್ಸ್ ಎಲ್ಲ ಹೆಂಗ್ ಮಾಡಿದ್ದಾರೆ?
ಹೀರೋಯಿನ್ಸ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಪಿಕ್ಚರ್.
ಏನು ಇಷ್ಟ ಆಯ್ತು ನಿಮಗೆ?
ಸಸ್ಪೆನ್ಸ್ ಇಷ್ಟ ಆಯಿತು, ತುಂಬ ಸಸ್ಪೆನ್ಸ್ ಆಗಿದೆ ಮತ್ತು ಸಿನಿಮ್ಯಾಟೋಗ್ರಫಿ ಚೆನ್ನಾಗಿದೆ.
ಪ್ರಮೋದ್ ಶೆಟ್ಟಿ ಹೆಂಗ್ ಮಾಡಿದ್ದಾರೆ?
ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಆ್ಯಸ್ ಯೂಶುವಲ್ ಅವರು ಆ್ಯಕ್ಟಿಂಗು ಚೆನ್ನಾಗಿ ಮಾಡವ್ರೆ. ಬೇರೆ ಕ್ಯಾರೆಕ್ಟರ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಇಷ್ಟ ಆಯಿತು ಒಟ್ಟಿನಲ್ಲಿ.
Thank you.
ಹೌದು, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ನಮಗೆ ಸಸ್ಪೆನ್ಸ್ ಲಾಸ್ಟ್ ಕೊನೆಗೆ ಸೂಪರ್ ಸಸ್ಪೆನ್ಸ್.
ಮೇಡಮ್, ಹೆಂಗಿದೆ ಸಿನಿಮಾ? ಪಿಕ್ಚರ್ ಹೆಂಗಿದೆ?
ತುಂಬಾ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಆಕ್ಚುಲಿ ಕ್ಲೈಮ್ಯಾಕ್ಸ್ ಸಾಂಗ್ ಫುಲ್ಲು ಚೆನ್ನಾಗಿದೆ. ಆಮೇಲೆ second half second heroine acting ಮಾಡಿರೋದು ತುಂಬಾ ಚೆನ್ನಾಗಿದೆ ಸರ್. ಫುಲ್ ಎಂಟೈರ್ ಟೀಮ್ಗೆ all the best. Hundred hundred days guarantee. Thank you.
Twist ಎಲ್ಲ ಹೆಂಗ ಅನಿಸ್ತು ನಿಮಗೆ?
ಹಾಂ,
ಟ್ವಿಸ್ಟು ಟರ್ನ್ಸ್ ಎಲ್ಲ ಇದೆ ಪಿಕ್ಚರ್ ಅಲ್ಲಿ.
ಸಾರಿ, ಜೋರ.
ಟ್ವಿಸ್ಟು ಟ್ವಿಸ್ಟು ಟ್ವಿಸ್ಟ್ ಟರ್ನ್ಸ್
ಹಾಂ,
ಸ್ವಲ್ಪ ಜಾಗ.
ಕೇಳಿಸ್ತಾ ಇಲ್ಲ. ಸ್ಟೋರಿದು twist, story twist, second half twist ಇದೆ. ನಾನು ಹೇಳಿದ್ರೆ ನಿಮಗೆ ಮಜಾ ಬರಲ್ಲ. ನೀವು ಹೋಗಿ ಸಿನಿಮಾ ನೋಡಿದ್ರೆ ನಿಮ್ಗೆ ಸೆಕೆಂಡ್ ಹಾಫ್ ಏನ್ ಟ್ವಿಸ್ಟ್ ಇದೆ ಅಂತ ಗೊತ್ತಾಗುತ್ತೆ.
ಲಾಸ್ಟ್ ಸಾಂಗ್ ಆಕ್ಚುಲಿ ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ, ಮೀನಿಂಗ್ಫುಲ್ ಆಗಿದೆ. ಸೊ ಡೆಫಿನೆಟ್ಲಿ ಆ ಸಾಂಗ್ ಸೂಪರ್ ಹಿಟ್ ಆಗುತ್ತೆ. ಸೊ ಸಾಂಗ್ ಸೂಪರ್ ಹಿಟ್ ಆದ್ರೆ ನಿಮ್ಗೆ ಗೊತ್ತು, ಚೆನ್ನಾಗಿ ಮೂವಿ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ ಅಂತ. ಪ್ರಮೋದ್ ಶೆಟ್ಟಿ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲೋಕಿ ಅವರು ಸೈಕೋಪಾತ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಬನ್ನಿ, ನೋಡಿ, ತುಂಬಾ ಎಂಜಾಯ್ ಮಾಡ್ತೀರಾ. Thank you.
ಇದೆ ಆಕ್ಚುಲಿ. ಅಂದ್ರೆ ಒಂಥರ ಸಸ್ಪೆನ್ಸ್ ಇದೆ movie. It's really good actually. Family ಬಂದು ವಾಚ್ ಮಾಡ್ಬೋದು ಸರ್ ಅಂತ ಏನು ಪ್ರಾಬ್ಲಮ್ ಇಲ್ಲ, ಮಾಡ್ಬೋದು. Good movie.
ಏನ್ ಇಷ್ಟ ಆಯ್ತು ಫಿಲಮ್ ಅಲ್ಲಿ?
ಅದೇ ಸಸ್ಪೆನ್ಸ್ ಇದೆ ಮೂವಿ ಆಕ್ಚುಲಿ. ಯಾರು ಕೊಲೆ ಮಾಡಿರ್ತಾರೆ ಅನ್ನೋದೇ ಅದು ರಿವಾಲ್ವ್ ಅರೌಂಡ್ that actually, ಯಾರು ಕೊಲೆ ಮಾಡಿರ್ತಾರೆ ಅಂತ. ಆಮೇಲೆ ಪ್ರಮೋದ್ ಶೆಟ್ಟಿ ಆಗ್ಬೋದು, ಆಮೇಲೆ ಋಷಿಕಾ ರಾಜ್, ಟಗರು ಸರೋಜ್ ಅವರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ actually. All the best.
Climax ಏನು sir?
Sorry, climax ಒಂಥರ ಡಿಫ್ರೆಂಟ್ ಆಗಿದೆ ಸರ್.
Climax twist?
ಆಕ್ಚುಲಿ ಎಕ್ಸ್ಪೆಕ್ಟ್ ಮಾಡಿರಲ್ಲ ಯಾರು ಏನ್ ಮಾಡಿರ್ಬೋದು ಅಂತ. ಸೊ ಆ ಸಸ್ಪೆನ್ಸ್ ಇದೆ, ಅದು ಬಂದು ನೋಡ್ಬೇಕು, ಸಸ್ಪೆನ್ಸ್ ಇದೆ.
ಒಂಥರ ಎಕ್ಸ್ಪೆರಿಮೆಂಟ್, ಒಂದೇ ಊರಲ್ಲಿ ಶೂಟ್ ಮಾಡಿದ್ದಾರೆ, ಒಂಥರ ಎಕ್ಸ್ಪೆರಿಮೆಂಟ್.
ಸಾರಿ, ಇದು ಒಂಥರ ಒಂದೇ ಊರಲ್ಲಿ ಶೂಟಿಂಗ್ ಆಗಿರೋದು. I think ತುಂಬಾ ಜಾಸ್ತಿ ಆಗಿಲ್ಲ ಒಂದೇ ಊರಲ್ಲಿ. ಆಮೇಲೆ ಇನ್ನೊಂದು, ಅದು ನೀರಲ್ಲೆಲ್ಲ ಮಾಡೋದು ಅಂದ್ರೆ it's not a easy job ಅದು ಆಕ್ಚುಲಿ.
ಅಂಡರ್ ವಾಟರ್.
ಅಂಡರ್ water ಮಾಡೋದು ಅಂದ್ರೆ it's really tough job actually. I mean, hats off to everyone. Thank you sir.
Sir, ತುಂಬಾ ಚೆನ್ನಾಗಿದೆ ಮೂವಿ. ಅಲ್ಲಿ ಇವಾಗ ಏನ್ ಮುತ್ತತ್ತಿಲ್ ನಡೀತಾ ಇದಾರೆ ಲೈವ್ ಇನ್ಸಿಡೆಂಟ್, ಅದನ್ನ ತಗೊಂಡು ಅದನ್ನ ಒಂದು ಒಳ್ಳೆ ಮೆಸೇಜ್ ರೀತಿ ಕೊಟ್ಟಿದ್ದಾರೆ ಸರ್. ಮತ್ತೆ ಮೇನ್ ಏನಂದ್ರೆ ಟ್ವಿಸ್ಟ್ ಚೆನ್ನಾಗಿದೆ. ಕೊನೆವರೆಗೂ ಲೈಕ್ ರಿಪೋರ್ಟರ್ನ ಯಾರು ಸಾಯಿಸಿದ್ರು, ಇದು ಎಮ್ ಎಲ್ ಎ ಸಾಯಿಸಿದ್ರು, ಯಾರು ಸಾಯಿಸಿದ್ರು ಅಂತ ಗೊತ್ತಾಗಲ್ಲ. ಕೊನೆವರೆಗೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇಟ್ಬಿಟ್ಟು ಲಾಸ್ಟ್ ಅಲ್ಲಿ ಜೊತೆಗಿದ್ದವರೇ ಅವರೇ ಸಾಯಿಸಿದ್ರು ಅಂತ ಬರುತ್ತೆ. ಅದೇ ಮೇನ್ ಟ್ವಿಸ್ಟ್. ಮತ್ತೆ ಮೇನ್ ಏನಂದ್ರೆ ನಮ್ಮಂತ ಯೂತ್ಸ್ ಇವಾಗ ನಾವು ವೀಕೆಂಡ್ ಆದ್ರೆ ಅಲ್ಲಿ ಇಲ್ಲಿ ಜೋಗ್ ಫಾಲ್ಸ್ ಹತ್ರ ಹೋಗ್ತೀವಿ. ಅದೆಲ್ಲ ಇಲ್ಲಿ ಬಂದು ನೋಡ್ರೆ ಅದ್ರಲ್ಲಿ ಈ ಮೂವಿ ಆ ಮೆಸೇಜ್ ಇದೆ ಸರ್ ಯೂತ್ಸ್ಗೆ.
ಸರ್, ಹೆಂಗಿದೆ ಸರ್?
ನಿಜವಾಗ್ಲೂ ನೋಡ್ತೀನಿ. ಇದು ಫಸ್ಟ್ ಟೈಮ್ ಈ ಥರ ಒಂದು ಫಿಲಿಮು, ವೆರಿ ವೆರಿ ಥ್ರಿಲ್ಲಿಂಗ್ ಇದು ಕನ್ನಡದಲ್ಲಿ. ನಿಜವಾಗ್ಲೂ ಒಂಥರ ಫೀಲ್ ಆಗುತ್ತೆ ಇದು. ವೆರಿ ಕ್ರೈಮ್, ಎಲ್ಲರೂ ನೋಡಬೇಕಿದು. ತುಂಬ ಚೆನ್ನಾಗಿದೆ ಇದು. ಇದು ಸಸ್ಪೆನ್ಸ್ ಏನಂದ್ರೆ ಅದು ನೋಡಿದ ಮೇಲೆ ಎಲ್ಲರಿಗೂ ಗೊತ್ತಾಗಬೇಕು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ.